ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಸೋಡಾ ಈನೋ ಬಳಸ್ತೇನೆ ಒಂದು ಹೆಲ್ದಿಯಾಗಿರುವಂಥ ಬ್ರೇಕ್ಫಾಸ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಒಂದೇ ಥರದ ಬ್ರೇಕ್ಫಾಸ್ಟ್ ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿ. ಈ ಕಡಾಯಿಗೆ ನಾನು ಈ ಬಟ್ಲೆ ಎರಡು ಬಟ್ಲಾಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ ರೀ. ಮೆಜರ್ಮೆಂಟಕ್ಕೆ ನೀವು ಒಂದೇ ಥರದ ಬಟ್ಲನೇ ತಗೋರಿ. ನೋಡಿ, ಎರಡು ಬಟ್ಲಾಗಷ್ಟು ನೀರನ್ನು ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಂಥ ಕೊತ್ತಂಬರಿ ಸ್ವಲ್ಪ, ಸ್ವಲ್ಪ ಕರಿಬೇವು ಸೊಪ್ಪು, ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ರೆ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅರ್ಧ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಒನ್ ಫೋರ್ ಟೀ ಸ್ಪೂನಾಗಷ್ಟೇ ಚಿಲ್ಲಿ ಫ್ಲೆಕ್ಸನ್ನು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಡ ಅಂದ್ರೆ ನೀವು ಸ್ಕಿಪ್ನು ಮಾಡ್ಬೋದು. ಒಂದು ಸ್ವಲ್ಪ ಆರ್ಗ್ಯಾನೋನ್ ಹಾಕೀನಿ ರೀ, ಒಂದು ಅರ್ಧ ಸ್ಪೂನ್ ಆಗಷ್ಟು, ಟೇಸ್ಟ್ ಚೆನ್ನಾಗಿ ಬರ್ತದೆ. ನಿಮ್ಮ ಕಡೆ ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಮಿಕ್ಸ್ ಮಾಡಿ ಇಲ್ಲಿ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಒಂದು ಬಟ್ಲಾಗಷ್ಟು ರವೆಯನ್ನು ಹಾಕ್ತಾಯಿದ್ದೀನಿ ರೀ. ಈಗ ಉಪ್ಪಿಟ್ಟಕ್ಕೆ ಏನು ರವೆ ಬಳಸಿರ್ತೀವಲ್ಲ ರೀ, ಅದೇ ರವೆ ನೋಡಿ. ನೀಟಾಗಿ ಕಂಟಿನ್ಯೂ ಆಗಿ ತಿರುಗಿಬಿಟ್ಟು ಮಿಕ್ಸ್ ಮಾಡ್ಕೊರಿ, ಇಲ್ಲಾಂದ್ರೆ ಏನಾಗ್ತದೆ, ಗಂಟು ಆಗ್ತದೆ ರೀ ಅದು. ನೋಡಿ, ಎಲ್ಲಿವರೆಗೂ ಮಿಕ್ಸ್ ಮಾಡಿ ಬೇಯಿಸ್ಬೇಕಂತ ಹೇಳಿ ತೋರಿಸ್ತೀನಿ ನೋಡಿರಿ. ತುಂಬ ಗಟ್ಟಿ ಆಗೋವರೆಗೂ ಬೇಯಿಸ್ಕೋಬಾರ್ದು ರೀ, ಸ್ವಲ್ಪ ಮೆತ್ತಗಿರುವಾಗಲೇ ತೆಗೆದು ಬಿಡ್ಬೇಕು ರೀ ಇದನ್ನು. ನೋಡಿ, ಕಂಟಿನ್ಯೂ ಆಗಿಯೇ ತಿರುಗಿಬಿಟ್ಟೇ ಬೇಯಿಸ್ಕೋರಿ. ಈಗ ಇದಕ್ಕೆ ಒಂದು ಸ್ಪೂನ್ ಆಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನು ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ಮೊಸರು ಹಾಕಿ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಇಷ್ಟೇ ಸಾಫ್ಟ್ ಇದ್ದಾಗಲೇ ತೆಗೆದುಬಿಡ್ರಿ ನೀವು. ನೋಡಿ, ತುಂಬ ಗಟ್ಟಿ. ಇನ್ನು ನೀವು ಹಂಗನೇ ಗ್ಯಾಸ್ ಆನ್ ಮಾಡಿಬಿಟ್ಟು ತಿರುಗಿಬಿಟ್ಟು ಬೇಯಿಸ್ಕೊಂಡ್ರೆ ತುಂಬ ಗಟ್ಟಿಯಾಗಿಬಿಡ್ತದೆ ರೀ ಅದು. ಈಗ ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ ನೋಡಿ. ಹತ್ತು ನಿಮಿಷ ಆಗಿದೆ. ಇದೇಗಿನ್ಕಿಂತ ಮತ್ತೆ ನೋಡಿರಿ ಗಟ್ಟಿಯಾಗಿದೆ. ಈಗ ಇದನ್ನು ಬೇರೆ ಪಾತ್ರೆಗೆ ಪ್ಲೇಟಿಗೆ ಹಾಕೋತೀನಿ ರೀ ನಾನು ಇದನ್ನು. ನೋಡಿ, ಬಟ್ ತುಂಬಾ ಬಿಸಿ ಅದ ರೀ ಇದು. ನೋಡಿ, ತುಂಬ ಬಿಸಿ ಅದ. ಒಂದು ಸ್ವಲ್ಪ ಹೊತ್ತು ಆರಲಿ ರೀ, ಅಂದ್ರೆ ಕೈ ಮುಟ್ಟಷ್ಟರೇ ಸ್ವಲ್ಪ ಆರ್ಬೇಕು ರೀ ಅದು. ಒಂಚೂರು ಆರಲಿ ರೀ ಇದು. ಆರಿದ್ಮೇಲೆ ಯೂಸ್ ಮಾಡೋಣ ರೀ. ನೋಡಿರಿ, ಈಗ ಆರ್ಯದ ಒಂದು ಅರ್ಧ ಸ್ಪೂನಾಗಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಚ್ಕೊಂಡು ಇದನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ, ಇನ್ನಷ್ಟು ಸಾಫ್ಟ್ ಆಗ್ತದೆ ಅದು ಅವಾಗ. ನೋಡಿ, ನೀವು ತುಂಬಾ ಬೇಯಿಸ್ಬಿಟ್ರೆ ತುಂಬ ಗಟ್ಟಿಯಾಗಿ ಭಾಳ ಹಾರ್ಡ್ ಬಂದಂಗೆ ಆಗ್ತೈತೆ ರೀ ಅದು. ನೋಡಿ, ಇದೇ ರೀತಿ ಮೆತ್ತಗಿರ್ಬೇಕು ನೋಡಿರಿ. ನೋಡಿ, ಇಷ್ಟು ಈಗ ಕರೆಕ್ಟಾಗಿ ನಾದ್ಕೊಂಡಿನಿ. ಒಂದೆರಡು ನಿಮಿಷ ನೀವು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿಕ್ಸ್ ಮಾ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾದ್ಕೊಂಬಿಡ್ರಿ. ನೋಡಿ, ಇಲ್ಲಿ ನೋಡಿ, ಈ ರೀತಿ ನೀವು ಬಾಲ್ಸ್ಗಳನ್ನು ಮಾಡ್ಕೋಬೋದು ರೌಂಡ್ ರೌಂಡ್ ಶೇಪ್ದಲ್ಲಿ, ಅಥವಾ ನೀವು ನೋಡಿ ಇಲ್ಲಿ ವಡೆ ಥರ ಶೇಪ್ನು ಮಾಡ್ಕೋಬೋದು. ನಿಮಗೆ ಯಾವ ಥರ ಇಷ್ಟ ನೀವು ಆ ಥರ ಏನು ಮಾಡಿರಿ ಶೇಪ್ನಲ್ಲಿ ಕೊಂಡು ನೋಡಿ. ವಡೆ ಥರ ಇದೇ ರೀತಿ ಚಿಕ್ಕ ಚಿಕ್ಕ ವಡೆ ಥರ ಈ ಶೇಪ್ನಲ್ಲಿ ನಾನು ಮಾಡ್ಕೋತೇನೆ ನೋಡಿರಿ. ನೋಡಿ, ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ. ಇಲ್ಲ ಈ ರೀತಿ ಬೇಡ, ಬಾಲ್ಸ್ ಥರ ರೌಂಡ್ ರೌಂಡ್ ಮಾಡ್ತೀವಿ ಅಂತಂದ್ರೆ ಆ ರೀತಿಯೂ ಮಾಡ್ಕೋಬೋದು. ನೋಡಿ, ಸಾಫ್ಟ್ ಇರೋದ್ರಿಂದ ಯಾವುದೇ ರೀತಿ ಕ್ರ್ಯಾಕ್ಸ್ ಅಂದ್ರೆ ಏನೂ ಬರೋದಿಲ್ಲ. ತುಂಬಾ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ, ಪರ್ಫೆಕ್ಟಾಗಿ.
ಕಡಿಮೆ ಎಣ್ಣೆಯಲ್ಲಿ ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ನೀವು ಹೊರಗಡೆ ಹೋಗಿ ತಂದು ಮಾಡುವಂಥದ್ದಂತೂ ಏನೂ ಇಲ್ಲ. ಇಲ್ಲ ನಮ್ಮ ಕಡೆ ನೀವು ಆರ್ಗ್ಯಾನೋ ಇಲ್ಲ ಅಂದ್ರೆ ನೀವು ಸ್ಕಿಪ್ನು ಮಾಡ್ಬೋದು. ನೋಡಿರಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ಈಗ ಉಳಿದಿದ್ದನ್ನು ರೆಡಿ ಮಾಡ್ಕೋತೇನೆ ರೀ. ಇಲ್ಲ ಇದಕ್ಕೆ ದೊಡ್ಡ ಸೈಜದ್ದು ಬೇಕಂದ್ರೆ ನೀವು ಆ ರೀತಿಯೂ ಮಾಡ್ಕೋಬೋದು. ನೋಡಿ, ಸಣ್ಣ ಇದ್ದು ಅಂದರೆ ಏನಾಗ್ತವೆ, ಸ್ಟೀಮ್ ಈಗಿದು ಸ್ಟೀಮ್ ಮಾಡೋದಾದ್ರೆ ಸ್ಟೀಮ್ನು ಬೇಗನೆ ಆಗ್ಬಿಡ್ತದೆ. ಅದಕ್ಕನ್ನು ಸಣ್ಣ ಸಣ್ಣ ಸೈಜದನ್ನೇ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸ್ಟೀಮ್ ಮಾಡ್ಕೊಳಕ್ಕೆ ಆಲ್ರೆಡಿ ಕಡಾಯಲ್ಲಿ ನೀರನ್ನು ಹಾಕಿಬಿಟ್ಟು ಚಾಣಿಯನ್ನು ಇಟ್ಕೊಂಡು, ಇಲ್ಲ ನಿಮ್ಮ ಕಡೆ ಢೋಕ್ಲಾ ಪ್ಲೇಟ್ ಇದ್ದರೆ ನೀವು ಅದರಲ್ಲಿನೂ ಸ್ಟೀಮ್ ಮಾಡ್ಕೋಬೋದು. ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ಕೋತೀನಿ ರೀ. ನೋಡಿ, ಈಗ ಮಾಡಿಟ್ಕೊಂಡಿರುವಂಥದ್ದನ್ನು ಹಿಂಗೆ ನೋಡಿರಿ, ಈಗ ಇದನ್ನು ಸ್ಟೀಮ್ ಮಾಡ್ಕೊಂಡ್ರಿ. ನೋಡಿ, ಸಣ್ಣ ಸಣ್ಣ ಅನ್ನೋದವು ಆ ವಡೆ ಶೇಪ್ದಲ್ಲಿ ಇರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣತ್ತಾವ ನೋಡಿರಿ. ನೋಡಿ, ಒಂದು ಬಟ್ಲು ರವೆಗೆ ಇಷ್ಟೊಂದನ್ನಾಗ್ಯಾವ್ರಿ ಇವು. ನೋಡಿ, ಇದನ್ನು ಹೈ ಫ್ಲೇಮ್ದಲ್ಲಿಟ್ಟು ಎರಡು ನಿಮಿಷ ಸ್ಟೀಮ್ ಮಾಡೋಣ ಅಷ್ಟೇ ಸಾಕ್ರಿ. ಎರಡು ನಿಮಿಷ ಸ್ಟೀಮ್ ಆದರೆ ಸಾಕ್ರಿ. ಎರಡು ನಿಮಿಷ ಆಗ್ಯದ ರೀ. ನೋಡಿ, ಸ್ಟೀಮ್ ಆಗಿ ರೆಡಿ. ಇನ್ನಷ್ಟು ಸ್ಟಾ ಸಾಫ್ಟ್ ಆಗ್ಯಾವ್ರಿ ಇವು ಸ್ಟೀಮ್ ಆಗಿ. ನೋಡಿ, ಈಗ ಈಗ ಇದನ್ನು ತುಂಬಾ ಬಿಸಿ ಅವರಿ, ಈಗ ತೆಗೆದು ಬಿಡ್ತೀನಿ. ಇದನ್ನು ಇವು ಆರ್ಲಿ ರೀ. ಇದಕ್ಕೊಂದು ಒಗ್ಗರಣೆ ಹಾಕೊಂಡ್ರಿ. ಒಗ್ಗರಣೆ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಗ್ತದೆ. ಒಗ್ಗರಣೆಗೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನ್ ಎಣ್ಣೆಯಲ್ಲೇ ಆಗುವಂಥ ಬ್ರೇಕ್ಫಾಸ್ಟ್ ರೀ. ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಮೆಣಸಿನ್ಕಾಯಿನ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ನೋಡಿ, ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳೆನ ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳೆ ಹಾಕಿ ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಇದೆಲ್ಲನೂ ಫ್ರೈ ಆಗಲಿ ರೀ. ಫ್ರೈ ಆದಮೇಲೆ ಇಲ್ಲಿ ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ ರೀ. ಅದು ಒಂದು ವಿಡಿಯೋ ಕ್ಲಿಪ್ಪು ಮಿಸ್ ಆಗಿದೆ. ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅರಿಶಿಣನ ಹಾಕಿದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲ ಮ್ಯಾಗಿ ಮ್ಯಾಜಿಕ್ ಮಸಾಲ ಅನ್ನೋದ್ರೂ ನೀವು ಹಾಕ್ಬೋದು, ನಡೀತದೆ, ಅದನ್ನೂ ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣತ್ತಾವ ನೋಡಿರಿ. ಮತ್ತು ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪ ಕ್ರಿಸ್ಪಿನೂ ಆಗ್ತವೆ, ಹೊರಗಡೆಯಿಂದ ಲೇಯರ ಒಳಗಡೆಯಿಂದ ಸಾಫ್ಟು ಇರ್ತೈತಿ, ಟೇಸ್ಟು ಚೆನ್ನಾಗಿ ಬರ್ತದೆ. ಈಗ ಕರೆಕ್ಟಾಗಿ ರೆಡಿ ಆಗಿದ್ರೆ ಇದೆಲ್ಲ ಒಗ್ಗರಣೆ ಮಿಕ್ಸ್ ಆಗೈತಿ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಆಫ್ ಮಾಡಿ ಒಂದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡ್ತೀನಿ. ನೋಡಿ, ಈಗ ಇದನ್ನು ಪ್ಲೇಟಿಗೆ ಹಾಕೊಂಡ್ರಿ. ನೋಡಿ, ಇಲ್ಲ ನೀವು ಬಾಲ್ ಶೇಪ್ದಲ್ಲಿನೂ ಮಾಡ್ಕೊಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನೋಡಿ, ನಾನು ನಿಮಗೆ ಕಟ್ ಮಾಡಿಬಿಟ್ಟೇನೋ ತೋರಿಸ್ತೀನಿ ನೋಡಿರಿ.
ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ನೋಡಿ ರವೆ ರಿಂಗ್ ಅಂತಲೂ ಕರಿಬೋದು. ನೋಡಿ ಎಷ್ಟು ಸಾಫ್ಟ್ ಆಗ್ಯಾವ. ಅದಕ್ಕೆ ತುಂಬ ಗಟ್ಟಿಯಾಗೋವರೆಗೂ ಬೇಯಿಸ್ಕೋಬಾರ್ದು. ನೋಡಿರಿ ಎಷ್ಟು ಸಾಫ್ಟ್ ಅದಾವ. ಇವನು ಬಿಸಿ ಬಿಸಿ ನೀವು ಸಾಸ್ ಜೊತೆನೂ ತಿನ್ಬೋದು, ಕಾಯಿ ಚಟ್ನಿ ಜೊತೆ ತಿನ್ಬೋದು, ಸೆಜ್ವಾನ್ ಚಟ್ನಿ ಜೊತೆನೂ ತಿನ್ಬೋದು. ನೋಡಿ ಮಕ್ಕಳಿಗೆ ಇಷ್ಟೇ ಮಾಡಿ ನೀವು ಸಾಸ್ ಜೊತೆ ಹಾಕಿನೂ ಲಂಚ್ ಬಾಕ್ಸಲ್ಲಿ ಹಾಕಿ ಕೊಡ್ಬೋದು. ಟೇಸ್ಟಿನೂ ಅದ, ಹೆಲ್ದಿನೂ ಅದು. ಮತ್ತು ಅದು ಆರ್ಗ್ಯಾನ್ ಹಾಕಿರೋದ್ರಿಂದ ಫ್ಲೇವರ್ನು ಮಕ್ಳಿಗೂ ಇಷ್ಟ ಆಗ್ತದೆ ನೋಡಿರಿ. ಇಲ್ಲಾಂದ್ರೆ ನಾನು ಕಾಯಿ ಚಟ್ನಿ ಮಾಡಿದ್ದೀನಿ, ಕಾಯಿ ಚಟ್ನಿ ಜೊತೆನೂ ತಿನ್ಬೋದು. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ನೋಡಿ ರವೆಯಿಂದ ಮಾಡಿರುವ ಈ ಬ್ರೇಕ್ಫಾಸ್ಟ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಈ Suji ರಿಂಗ್ಸನ್ನು ಟ್ರೈ ಮಾಡೋದನ್ನು ಮರಿಬೇಡ್ರಿ.